Hi friends, welcome back to my YouTube channel. ನಾನು ನಿಮ್ಮ Pavimahi.
ನನ್ನ ಲಾಸ್ಟ್ ವ್ಲಾಗಲ್ಲಿ ನಾವು ಎಲ್ಲಿಗೆ ಹೋಗ್ತಿದ್ವಿ ಅಂತ ಹೇಳಿರಲಿಲ್ಲ. ನಾವು ಬಂದಿರುವಂಥದ್ದು ಉಡುಪಿಗೆ. ಆಲ್ರೆಡಿ ತಮ್ಮನೆಲ್ಲ ನೋಡಿದರೆ ನಿಮಗೆ ಗೊತ್ತಿರುತ್ತೆ ಇಡೀ ದಿನ ನಮ್ಮದು ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ.
ಇವಾಗ ಜಸ್ಟು ರೂಮಿಗೆ ಬಂದ್ವಿ. ಜಸ್ಟ್ ಫೇಸ್ ವಾಶ್ ಮಾಡಿದ್ದೀನಿ ಅಷ್ಟೇ. ಇನ್ನು ಸ್ನಾನ ಮಾಡಬೇಕು. ವಾಯ್ಸ್ ಕೂಡ ತುಂಬಾ ಇದಾಗ್ಬಿಟ್ಟಿದೆ, ಕ್ರ್ಯಾಂಕಿ ಥರ ಆಗಿದೆ. ಮಕ್ಕಳಷ್ಟೇ ರೆಡಿಯಾಗಿದ್ದಾರೆ. ನಮ್ಮ ಪಾಪಗೆ ಆಲ್ರೆಡಿ ಡ್ರೆಸ್ ಹಾಕಿ ರೆಡಿ ಮಾಡಿದ್ದೀನಿ, ಅವರಿನ್ನೂ ಡ್ರೆಸ್ ಕೂಡ ಮಾಡ್ಕೊಂಡಿಲ್ಲ. ನೋಡಿ ಎಲ್ಲ ಹೆಂಗೆ ಗಜಿಬಿಜಿಯಾಗಿದೆ. ಜಸ್ಟ್ ಇವಾಗ ಬಂದು ಲಗೇಜ್ ಎಲ್ಲ ಇಟ್ಟಿದ್ದೀವಿ. ಇನ್ನು ನಾವು ಸ್ನಾನ ಮಾಡ್ಕೊಂಡು ಲೇಡೀಸ್ ಎಲ್ಲ ರೆಡಿ ಆಗಬೇಕು, ಒಬ್ಬೊಬ್ಬರಾಗಿ ಮಾಡ್ಕೋಬೇಕು. ಸೊ ತುಂಬಾ ಮಳೆ ಇತ್ತು, ಹಾಗಾಗಿ ಬರೋ ಸ್ವಲ್ಪ ಲೇಟ್ ಆಯಿತು. ನಾವು ಫೈವ್ ತರ್ಟಿಗೆ ರೀಚ್ ಆಗೋದು ಅಂತ ಅಂದ್ಕೊಂಡಿದ್ವಿ, ಬಟ್ ಮಳೆ ಸಿಕ್ಕಾಪಟ್ಟೆ ಮಳೆ ಹಾಸನ ಹತ್ರ ಬರಬೇಕಾದ್ರೆ. ಸೊ ಹಾಗಾಗಿ ಒನ್ ಟೂ ಅವರೇ ಲೇಟ್ ಆಗಿಬಿಡ್ತು. ಸ್ವಲ್ಪ ರೀಚ್ ಆಗಿದ್ದು ಲೇಟ್ ಆಯಿತು. ಸೊ ಹಾಗಾಗಿ ರೆಡಿ ಆಗೋದು ಕೂಡ ಲೇಟ್ ಆಗ್ತಿದೆ. ಇವಾಗ ಸ್ನಾನ ಮಾಡಿ ರೆಡಿ ಆಗಬೇಕು. ನಾನು ರೆಡಿ ಆಗಿಬಿಟ್ಟು ನಿಮಗೆ ಸಿಗ್ತೀನಿ. ನನ್ನ ಲಾಸ್ಟ್ ಭಾಗಲ್ಲಿ ನಾವು ಉಡುಪಿಗೆ ಬಂದು ಸ್ಟೇ ಆಗಿದ್ವಿ. ಅಲ್ಲಿವರೆಗೆ ನಾನು ಸ್ಟಾಪ್ ಮಾಡಿದ್ದೆ. ಇವಾಗ ಫುಲ್ ರೆಡಿ ಆಗಿದ್ದೀವಿ. ತಮ್ಮನೆಲ್ಲ ನೋಡಿದ್ರೆ ಗೊತ್ತಿರುತ್ತೆ ನಿಮಗೆ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ಹೇಳಿ. ಫ್ರೆಂಡ್ ಬ್ರದರ್ದು ಮದುವೆ ಇದೆ, ಸೊ ಆ ಮದುವೆಗೆ ಅಂತ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರನೇ ಬಂದಿರೋದು ಇಲ್ಲಿಗೆ. ಇವಾಗ ರೆಡಿಯಾಗಿದ್ದಾಗಿದೆ. ಫ್ರೆಂಡ್ಸ್ ಕೂಡ ರೆಡಿಯಾಗಿದ್ದಾರೆ, ರೆಡಿ ಆಗ್ತಾ ಇದ್ದಾರೆ. ಇವಾಗ ಇನ್ನೇನು ರೆಡಿಯಾಗಿ ಚೌಟ್ರಿಗೆ ಹೋಗ್ಬೇಕು. ಇವತ್ತಿನ ದಿನ ಯಾವ ರೀತಿ ಇರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಸ್ವಲ್ಪ ಉಡುಪಿ ಆಗಿರೋದ್ರಿಂದ ಮದುವೆ ಸ್ಟೈಲ್ ಕೂಡ ಚೇಂಜ್ ಇರ್ಬೋದು. ನೋಡೋಣ ಯಾವ ರೀತಿ ಇರುತ್ತೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೇನೆ ಇದು ಒನ್ ಡೇ ಮ್ಯಾರೇಜು. ನಮ್ಮ ಕಡೆ ಎಲ್ಲ ಚಾಮರಾಜನಗರ, ನಂಜನಗೂಡು, ಮೈಸೂರು ಆ ಸೈಡಲ್ಲೆಲ್ಲ ಆ ಟೂ ಡೇಸ್ ಇರುತ್ತೆ. ನೈಟ್ ರಿಸೆಪ್ಷನ್ ಇರುತ್ತೆ, ಮತ್ತೆ ಡೇ ಕೂಡ ಮುಹೂರ್ತಮ್ ಇರುತ್ತೆ. ಬಟ್ ಇಲ್ಲಿ ಒನ್ ಡೇ ಅಂತೆ ಮದುವೆ ಇರೋದು. ನೋಡೋಣ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಜೊತೆ ಎಷ್ಟಾಗುತ್ತೋ ಅಷ್ಟನ್ನ ಶೇರ್ ಮಾಡ್ತೀನಿ. ಸ್ವಲ್ಪ ಹುಷಾರ್ ತಪ್ಪಿರೋದ್ರಿಂದ ಹಾಗೂ ಮಕ್ಕಳಿರೋದ್ರಿಂದ ವಿಡಿಯೋನ ಜಾಸ್ತಿ ಮಾಡೋದಕ್ಕೆ ಆಗ್ತಿಲ್ಲ. ನೋಡೋಣ ಎಷ್ಟಾಗುತ್ತೆ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮದುವೆ ಅದು ಯಾವ್ದು ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡೋಣ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಇನ್ನೇನು ರೆಡಿ ಇದ್ದೀವಿ. ಇಲ್ಲಿ ಮಕ್ಕಳು ಕೂಡ ರೆಡಿ ಆಗ್ತಾ ಇದ್ದಾರೆ, ಎಲ್ಲರೂ ರೆಡಿ ರೆಡಿ ಆಗ್ತಾ ಇದೀವಿ. ಇನ್ನೇನು ಹೊರಡ್ಬೇಕು ಇವಾಗ, ಬನ್ನಿ.
ಉಡುಪಿ ಶ್ರೀಕೃಷ್ಣ ಮಠ ಏನಿದೆ ಅದ್ರ ಪಕ್ಕನೇ ನಾವು ರೂಮ್ನ ಬುಕ್ ಮಾಡಿದಂಥದ್ದು. ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಚೌಟ್ರಿಗೆ ಒಂದು ಒಂದು ಫೋರ್ ಫೈವ್ ಕಿಲೋಮೀಟರ್ ಅನಿಸುತ್ತೆ, ಒಂದು ಟ್ವೆಂಟಿ ಮಿನಿಟ್ಸ್ ಆಗ್ಬೋದು. ಇವಾಗ ರೆಡಿಯಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ.
ಧರಣಿ ಅವ್ರ ಹತ್ರ ಇದೆ, ಧರಣಿ ಕೀ ಇದೆ ಅಲ್ಲ.
ಉಡುಪಿ ಪಕ್ಕನೇ ಸಾಲಿಗ್ರಾಮ ಅನ್ನೋ ಅಂತ ಒಂದು ಊರಲ್ಲಿ ಚೌಟ್ರಿ ಇದ್ದಂಥದ್ದು ಇದೇ ಆ ಚೌಟ್ರಿ. ನಾವು ರೀಚ್ ಆಗಿದ್ದು ಲೇಟ್ ಆಗಿದ್ರಿಂದ ಮಕ್ಕಳನ್ನ ರೆಡಿ ಮಾಡಿಕೊಂಡು ನಾವು ಕೂಡ ರೆಡಿಯಾಗಿ ಅಷ್ಟರಲ್ಲಿ ಒಂದು ನೈನ್ ತರ್ಟಿನೇ ಆಗ್ಬಿಡ್ತು. ನಾವೇನು ರೂಮ್ನ ಬುಕ್ ಮಾಡ್ಕೊಂಡಿದ್ವಿ, ಅದ್ರ ಕೆಳಗಡೆನೆ ಹೋಟೆಲ್ ಕೂಡ ಇತ್ತು. ಅಲ್ಲೇ ಟಿಫನ್ನ ಮುಗಿಸ್ಕೋಣ ಅಂತ ಅಂದ್ಕೊಂಡ್ವಿ. ಯಾಕಂತಂದರೆ ಮಕ್ಕಳಿರೋದ್ರಿಂದ ಹಸುವಾಗುತ್ತೆ, ನಾವು ಚೌಟ್ರಿಗೆ ಹೋಗಿ ಟಿಫನ್ ಮಾಡೋ ಅಷ್ಟರಲ್ಲಿ ಹಸು ತಡೆಯೋದಿಲ್ಲ ಮಕ್ಕಳು ಅಂತ ಹೇಳಿ ಅಲ್ಲೇ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಬಟ್ ಒನ್ ಟ್ವೆಂಟಿ ಮಿನಿಟ್ಸ್ ಅಲ್ವಾ, ಅಲ್ಲೇ ಹೋಗಿ ತಿನ್ನೋಣ ಅಂತ ಹೇಳಿ ಬಂದ್ಬಿಟ್ವಿ ಚೌಟ್ರಿಗೇನೆ. ಯಾಕಂದರೆ ಅಲ್ಲಿ ತಿಂಡಿ ಅಂತ ಕೂತ್ಕೊಂಡ್ರೆ ಮಕ್ಕಳು ಬೇಗ ತಿನ್ನೋದಿಲ್ಲ, ಲೇಟ್ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಲೇಟ್ ಆಗುತ್ತೆ ಅಂತ ಹೇಳಿ ಚೌಟ್ರಿಗೆ ಬಂದ್ಬಿಟ್ವಿ, ಇಲ್ಲೇ ತಿನ್ನೋಣ ಅಂತ ಹೇಳಿ. ತಿಂಡಿ ಎಲ್ಲ ತಿನ್ಕೊಂಡು ಇವಾಗ ಚೌಟ್ರಿ ಒಳಗಡೆ ಬಂದ್ವಿ. ಅಷ್ಟರಲ್ಲಿ ಶಾಸ್ತ್ರ ಎಲ್ಲ ಕೂಡ ಸ್ಟಾರ್ಟ್ ಆಗಿತ್ತು. ಆ ಮಕ್ಕಳಿಗೆ ಹೊರಗಡೆ ಹೋದರೆ ತಿಂಡಿ ತಿನ್ಸೋದು ಕಷ್ಟ ಆಗುತ್ತೆ ನಮಗೆ. ಅಮ್ಮಂದ್ರಿಗೆ ಸಾಹಸ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಮನೇಲಿದ್ರೇ ಕಷ್ಟ, ಇನ್ನು ಹೊರಗಡೆ ಹೋದ್ರಂತೂ ಅವರು ತಿನ್ನೋದೇ ಇಲ್ಲ, ತುಂಬಾ ಗಲಾಟೆ ಮಾಡ್ತಾರೆ. ತಿಂಡಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಎಲ್ಲನೂ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು. ಉಡುಪಿ ಸ್ಟೈಲಲ್ಲಿ ಏನಿದೆ, ಮಂಗಳೂರು ಬನ್ಸ್ ಆಗಿರ್ಬೋದು, ಹಾಗೆಯೇ ಕೊಟ್ಟೆ ಕಡುಬು, ಅವಲಕ್ಕಿ, ಅದೆಲ್ಲ ಅಲ್ಲಿ ಸ್ಪೆಷಲ್ ಏನಿದೆ ಅದೆಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು. ಅವ್ರ ಕಡೆ ಶಾಸ್ತ್ರಗಳೇನಿರುತ್ತೆ ಅದೆಲ್ಲ ಶಾಸ್ತ್ರಗಳು ನಡೀತಾ ಇತ್ತು. ಇಲ್ಲಿ ನನಗೆ ಅನಿಸಿರೋ ಪ್ರಕಾರ ಜಸ್ಟ್ ಮುಹೂರ್ತ ಇರುತ್ತೆ ಅಷ್ಟೇ ಇಲ್ಲಿ ತಾಳಿ ಕಟ್ಟುವಂಥ ಒಂದು ಶಾಸ್ತ್ರ. ಅದು ಬಿಟ್ಟರೆ ರಿಸೆಪ್ಷನ್ ಎಲ್ಲ ಇರುತ್ತೆ ನಮ್ಮ ಕಡೆ ಆದರೆ, ಬಟ್ ಅವ್ರ ಕಡೆ ಇರೋದಿಲ್ಲ. ಅದನ್ನು ಅವರು ಹುಡುಗನ ಕಡೆಯಿಂದ ಮತ್ತು ಹುಡುಗಿ ಕಡೆಯಿಂದ ಎರಡೂ ಸೈಡು ಎರಡು ದಿನ ರಿಸೆಪ್ಷನ್ನ ಸಪ್ರೇಟ್ ಇಟ್ಕೋತಾರೆ. ಆ ಹಂಗಾಗಿ ಜಸ್ಟ್ ಇದು ಒನ್ ಡೇ ಮ್ಯಾರೇಜ್ ಅಷ್ಟೇ. ಸೊ ಅದೇನು ಶಾಸ್ತ್ರಗಳಿದೆ ಅದೆಲ್ಲ ನಡೀತಾ ಇತ್ತು. ಹಾಗೆ ಜಸ್ಟ್ ನಾನು ಇರಲಿ ಅಂತ ಹೇಳಿ ಜಸ್ಟ್ ಒಂದು ವಿಡಿಯೋನ ಮಾಡಿಕೊಂಡೆ. ಹಾಗೇನೆ ಇನ್ನೂ ಅಷ್ಟು ಜನ ಬಂದಿರಲಿಲ್ಲ. ನಮ್ಮ ಕಡೆ ಆದರೆ ಸಿಕ್ಸ್ ಓ ಕ್ಲಾಕ್ಗೆ ಎಲ್ಲ ಶಾಸ್ತ್ರಗಳು ಸ್ಟಾರ್ಟ್ ಆಗುತ್ತೆ, ಒಂದು ಟ್ವೆಲ್ ಓ ಕ್ಲಾಕ್ಗೆ ಮದುವೆ ಫಿನಿಶ್ ಆಗುತ್ತೆ. ಇಲ್ಲಿ ಹಾಗಲ್ಲ, ಒಂದು ಟೆನ್ ಓ ಕ್ಲಾಕಿಂದ ಅಂತೆ ಸ್ಟಾರ್ಟ್ ಆಗೋದು. ಹಾಗಾಗಿ ಇವಾಗ ಇವಾಗ ಎಲ್ಲ ಗೆಸ್ಟ್ ಬರ್ತಾ ಇದ್ರು.
ಅಲ್ಲ, ತಿಂಡಿ ಹೋದ್ರೆ ತಿಂಡಿ ಹೋಗಿಲ್ಲ ಅಂದ್ನಲ್ಲ.
ಮಕ್ಕಳಿಗಂತೂ ತುಂಬಾ ಖುಷಿಯಾಗಿತ್ತು. ಯಾಕಂತಂದರೆ ಇನ್ನಿಬ್ಬರು ಫ್ರೆಂಡ್ಸು ರಜಕ್ಕೆ ಅಂತ ಹೇಳಿ ಊರಿಗೆ ಹೊರ್ಟೋಗಿದ್ರು. ಅವರು ಮದುವೆಯಲ್ಲಿ ಸಿಕ್ಕಿದ್ರು ನನ್ನ ಮಗನಿಗೆ. ಸೊ ಹಾಗಾಗಿ ಅವನಿಗೆ ಫುಲ್ ಖುಷಿಯಾಗಿತ್ತು. ಅವರು ಯಾವಾಗಲೂ ಅಷ್ಟೇ ಒಟ್ಟಿಗೆ ಸೇರಿದ್ರೆ ಓಡಾಡೋದೇ ಕೆಲಸ. ಇಲ್ಲೂ ಅಷ್ಟೇ ಚೌಟ್ರಿ ಕೂಡ ದೊಡ್ಡದಾಗಿತ್ತು. ಸೊ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುಮ್ಮನೆ ಓಡಾಡ್ತಾನೆ ಇದ್ರು. ಎಷ್ಟೇ ಹೇಳಿದ್ರು ಕೇಳ್ತಾನೆ ಇರಲಿಲ್ಲ. ಸೊ ಹೇಗೋ ಹಾಡ್ಕೋತಾ ಇದ್ದಾರೆ ಅಂತ ಹೇಳಿ ನಾನು ಸುಮ್ಮನೆ ಬಿಟ್ಟು ಕೂತಿದ್ದೆ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯ ಶಾಸ್ತ್ರಗಳಿರುತ್ತೆ. ನಮಗೆ ಹೊಸದು ಅಂತ ಅನ್ನಿಸ್ತಾ ಇತ್ತು ಇವರ ಶಾಸ್ತ್ರಗಳಾಗಿರ್ಬೋದು ಅಥವಾ ಪದ್ಧತಿಗಳಾಗಿರ್ಬೋದು. ಹಾಗೆ ಸ್ವಲ್ಪ ಹೊತ್ತು ಸುಮ್ಮನೆ ನೋಡ್ತಾ ಕೂತ್ ಕೂತಿದ್ವಿ, ನಮಗೂ ಒಂದು ಐಡಿಯಾ ಬರುತ್ತೆ ಅಂತ ಹೇಳಿ. ಚೆನ್ನಾಗಿತ್ತು ಶಾಸ್ತ್ರಗಳೆಲ್ಲ. ಅದು ಅಲ್ಲದೆ ನಮಗೆ ನಮ್ಮ ಕಡೆ ಆದರೆ ಚೌಟ್ರಿಯಲ್ಲಿ ಏನು ಊಟಕ್ಕೆ ಕೂತಿರ್ತೀವಿ ಆವಾಗ ನಮಗೆ ಅರಿಶಿನ ಕುಂಕುಮ ಅದೆಲ್ಲ ಕೊಡ್ತಾರೆ. ಇಲ್ಲಿ ಚೌಟ್ರಿ ಒಳಗಡೆ ಕೊಡ್ತಾಯಿದ್ರು, ಊಟದ ಹಾಲಲ್ಲಿ ಏನೂ ಕೊಡ್ತಾ ಇರಲಿಲ್ಲ. ಅರಿಶಿನ ಕುಂಕುಮ ಆಗಿರ್ಬೋದು, ಹೂವಾಗಿರ್ಬೋದು. ಹಾಗೆಯೇ ಅವ್ರ ಪದ್ಧತಿ ಅಂತ ಅನ್ಸುತ್ತೆ. ಕುಂಕುಮ ಬರುತ್ತಲ್ಲ ಟ್ಯೂಬ್ ಕುಂಕುಮ, ಅದರಲ್ಲಿ ಕಪ್ಪು ಮತ್ತು ರೆಡ್ಡು ಎರಡರಲ್ಲೂ ಕೂಡ ಹಣೆಗೆ ಒಂದು ಬೊಟ್ಟನ್ನು ಹಾಕ್ತಾ ಇದ್ರು. ಅದೇನೋ ಒಂಥರ ಹೊಸ್ದು ಅಂತ ಅನ್ನಿಸ್ತಾ ಇತ್ತು, ಬಟ್ ಚೆನ್ನಾಗಿತ್ತು. ಮಾಂಗಲ್ಯ ಧಾರಣೆ ಎಲ್ಲ ಆದಮೇಲೆ ಊಟ ಮಾಡೋದಕ್ಕೆ ಇನ್ನೂ ಟೈಮ್ ಇತ್ತು. ಜಸ್ಟ್ ಇವಾಗ ತಾನೇ ತಿಂಡಿ ತಿಂದಿದ್ವಿ. ಸೊ ಹಾಗಾಗಿ ತುಂಬ ಸೆಕೆ ಆಗ್ತಾ ಇತ್ತು, ಒಳಗಡೆ ಕೂರೋದಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಹೊರಗಡೆ ಬಂದ್ವಿ. ಆ ಚೌಟ್ರಿ ಪಕ್ಕನೇ ಒಂದು ಗುರು ನರಸಿಂಹ ಟೆಂಪಲ್ ಇತ್ತು, ಅಲ್ಲಿಗೆ ಬಂದ್ವಿ. ನಮ್ಮ ಪಾಪುಗೆ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ಹಾಸಿಗೆ ಮೇಲೆ ಮಲ್ಕೊಂಡಷ್ಟು ಕಂಫರ್ಟಬಲ್ ಆಗಿರೋದಿಲ್ಲ. ಸೊ ನಾನು ತೊಡೆ ಮೇಲೆ ಮಲಗಿಸ್ಕೊಂಡಿದ್ದೆ, ಹಾಗಾಗಿ ಕಾಲು ನೋವು ಅಂತ ಹೇಳ್ತಾ ಇದ್ದ. ಅದಕ್ಕೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕೂರಿಸ್ಕೊಂಡಿದ್ದು, ಆಮೇಲೆ ಬನ್ನಿ ಅಂತ ಹೇಳಿ ನಾನು ಅವ್ರನ್ನ ಬಿಟ್ಟು ನಾನು ಒಳಗಡೆ ಹೋದೆ, ಟೆಂಪಲ್ ಒಳಗಡೆ. ಟೆಂಪಲ್ ಒಳಗಡೆ ಎಲ್ಲ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಹೊರಗಡೆ ಮಾಡಿದ್ದೀನಿ. ತುಂಬಾ ವಿಶಾಲವಾಗಿದೆ ಟೆಂಪಲ್ ಅಂತೂ, ಅಷ್ಟೇನು ಕ್ರೌಡ್ ಇರಲಿಲ್ಲ. ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಯಾರಿಗೇ ಆದರೂ ಅಷ್ಟೇ ಟೆಂಪಲಿಗೆ ಬಂದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ, ಒಂಥರ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಮಗೂ ಕೂಡ ಅಷ್ಟೇ ಏನೋ ಒಂಥರ ಸಮಾಧಾನ ಆಯಿತು.
ತೆಗಿ. ನಾನೇ.
ದೇವಸ್ಥಾನದ ಆವರಣದಲ್ಲಿ ಹೋಮ್ ಡೆಕೋರ್ ಐಟಮ್ಸ್ಗಳಾಗಿರ್ಬೋದು, ಹಾಗೆ ಬುಕ್ಸ್ಗಳಾಗಿರ್ಬೋದು, ಕಾದಂಬರಿಗಳಾಗಿರ್ಬೋದು, ಹಾಗೆಯೇ ಮಕ್ಕಳು ಸ್ವಲ್ಪ ಆಟ ಸಾಮಾನುಗಳು, ಮತ್ತು ಬ್ಲ್ಯಾಕ್ ಮತ್ತು ರೆಡ್ಡು ಹವಳ ಏನಿರುತ್ತೆ ಮಕ್ಕಳಿಗೆ ಕೈ ಕಟ್ಕೊಳ್ಳೋವಂಥದ್ದು ಥ್ರೆಡ್ಡು, ಅದು ಈ ಥರದ್ದೆಲ್ಲ ಇಟ್ಟಿದ್ರು. ಬೇಕಂದರೆ ಪರ್ಚೇಸ್ ಮಾಡ್ಬೋದು. ಜಸ್ಟ್ ನಾವು ನೋಡಿದ್ವಿ ಅಷ್ಟೇ, ಏನೂ ತಗೊಳ್ಳಿಲ್ಲ. ಟೆಂಪಲಿಂದ ಬರೋ ಅಷ್ಟರಲ್ಲಿ ಶಾಸ್ತ್ರಗಳು ಹಾಗೆ ನಡೀತಾನೇ ಇತ್ತು. ನಾವು ಸ್ವಲ್ಪ ಹೊತ್ತು ಕೂತು ನೋಡಿದ್ವಿ, ಹಾಗೆಯೇ ಫ್ರೆಂಡ್ಸ್ ಎಲ್ಲ ಮಾತಾಡ್ತಾ ಇದ್ವಿ, ಒಂದಷ್ಟು ಫೋಟೋಗಳನ್ನ ಕೂಡ ತಗೊಂಡ್ವಿ. ಮಕ್ಕಳು ಕೂಡ ತುಂಬ ಖುಷಿಯಾಗಿ ಆಟ ಆಡ್ತಾ ಇದ್ರು. ಮದುವೆ ಅಂತೂ ತುಂಬಾ ಚೆನ್ನಾಗಾಯಿತು, ತುಂಬ ಖುಷಿಯಾಯಿತು ಎಲ್ಲರೂ ಒಟ್ಟಿಗೆ ಈ ಥರ ಫಂಕ್ಷನ್ ಅಟೆಂಡ್ ಮಾಡಿದ್ದು. ಸೊ ಇನ್ನೇನು ಟೈಮ್ ಆಗಿದೆ, ನಾವು ನೆಕ್ಸ್ಟು ಜರ್ನಿ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ಊಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಹಾಗೆ ಹುಡ್ಗ ಹುಡುಗಿಗೆ ವಿಶ್ ಮಾಡೋಣ ಅಂತ ಹೇಳಿ ವಿಶ್ ಮಾಡಿ ಫೋಟೋ ಕೂಡ ತೆಗೆಸ್ಕೊಂಡ್ವಿ ಎಲ್ಲರೂ. ನೆಕ್ಸ್ಟ್ ಇವಾಗ ಊಟ ಮಾಡೋಣ ಅಂತ ಹೇಳಿ ಬಂದ್ವಿ. ಇವಾಗ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ಇವಾಗ ಊಟ ಮಾಡಿಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋಗಬೇಕು. ನಾವು ಎಲ್ಲಿಗೆ ಹೋಗ್ತೀವಿ, ನಮ್ಮದು ಯಾವ ರೀತಿ ಇದೆ ರೂಟೀನ್ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಇವಾಗ ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಪುಟ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಬಾಯ್ ಆಲ್.